ಇದ್ದೀರಾ, ಫಸ್ಟ್ ಕ್ಲಾಸ್ ಆಗಿದೆ ಕ್ವಾಲಿಟಿ. ಹದಿನಾರು ಮುನ್ನೂರ ಐವತ್ತು.
ಒಂದು ಕಾಯಿ ಹಾಕು
ವೈಟಿಶ್ ಬಂದರೆ ನಿಮಗೆ ಎಕ್ಸ್ಪೋರ್ಟ್ ಕ್ವಾಲಿಟಿ ಇದು.
ಹ್ಞೂ
ಏನು ಸರ್, ವೈಟಿಶ್ ಆಗಿ ಬರಬೇಕು,
ಅಲ್ಲಿ ಕಟ್ಕೊಂಡು ಅದು
ಇಲ್ಲ ಸರ್, ಎಲ್ಲ ಹಂಗೆ ಬರ್ತದೆ.
ಫಸ್ಟ್ ಕ್ಲಾಸ್ ಆಗಿದೆ, ಏನು ತೊಂದರೆ ಇಲ್ಲ. ಅದೇ ಮಾತಾಡ್ತಾ ಇದ್ದೀರಿ Hundred percent.
ನಾವಂತೂ ನಾವಂತೂ ತೃಪ್ತಿ ಆಗ್ಬಿಟ್ಟಿದ್ದೀವಿ.
ಬೆಡ್ಡೇ ಇಲ್ಲ
ರೋಗಗಳು ಎಲೆ ಚೇಂಜ್ ಆದರೆ, ಹಲ್ದಿ ಆದರೆ ಏನು, ಸಿಗಟೋಕ ಬಂದರೆ ಏನು ಮಾಡಬೇಕು,
ಹೌದು, ಮತ್ತೆ
ಇನ್ನೊಂದು ಹೇಳಿ ಸರ್, ನಾವು ಬೆಡ್ ಕಟ್ಟಿಲ್ಲ ಇದಕ್ಕೆ.
ಪನಾಮ ಬಂದರೆ ಏನು ಮಾಡಬೇಕು. ಓ, ಇದು ಯಾವುದೋ ಬೆಡ್ ಕಟ್ಟಿಲ್ಲ,
ನಾವು
ಯಾವತ್ತೂ ಬೆಡ್ ಕಟ್ಟಿಲ್ಲ,
ಪ್ಲಸ್ ಪನಾಮ ಬಂದಿರೋದು ಹೋಗಿದೆ ಸರ್. ಪನಾಮ ಬಂದು ಅದರಲ್ಲೂ ಆರು ಕೆ ಜಿ ಬಂದಿದೆ.
ಅದರಲ್ಲೂ ತೂಕ ಬರ್ತೈತೆ.
ಹಾಂ, ಪನಾಮ ಬಂದರೆ ಇಡೀ ತೋಟನೇ ಹಾಳಾಗೋಗುತ್ತೆ.
ಹೌದು,
ಸೊ ಅಂಥದ್ರಲ್ಲಿ ಪನಾಮ ವಾಸಿಯಾಗಿ ಅದರಲ್ಲೂ ಒಂದು ಆರು ಕೆ ಜಿ ಏಳು ಕೆ ಜಿ ಬರಂಗಿದೆ
ಅಲ್ಲೇ ಗೊನೆ ಬರ್ತೈತೆ.
ಅದ್ರ ಪಕ್ಕದ ಗಿಡ ಹದಿನೈದು ಕೆಜಿ ಬರ್ತದೆ.
ಅದು. ಹಾಂ, ಈ ಥರ ಬೆಳೆ ಕೆಮಿಕಲಲ್ಲಿ ಆಗುತ್ತಾ?
ಕಮ್ಮಿ ಕೆಮಿಕಲ್ ಆಗಲ್ಲ ಸರ್.
ನಾ ಬೆಳೆದಿದ್ದಾನ ಸುಮಾರಾಗಿ,
ಹಾಂ,
ಇಲ್ಲ, ಚೆನ್ನಾಗಿ ಬೆಳೆದಿದ್ದಾರೆ.
ನಾನು ಬೆಳೆದಿದ್ದಾನ
ಫಸ್ಟ್ ಕ್ಲಾಸ್.
ಹೇಳಿ ಮಾಡಿಸ್ದಂಗಿದೆ.
ಪ್ರತಿಯೊಂದು ನೀವು ಆ್ಯಪ್ ಇನ್ಸ್ಟಾಲ್ ಮಾಡಿಕೊಂಡ್ರೆ ಸ್ಕೂಲಲ್ಲಿ ಸ್ಟೆಪ್ ಬೈ ಸ್ಟೆಪ್ ಹೆಂಗೆ ಹೇಳ್ಕೊಡ್ತಾರೆ ಆ ಥರ ಹೇಳ್ಕೊಟ್ಟಿದ್ದೀರಿ. ಸಕ್ಸಸ್ ನೋಡಿದ್ದಾರೆ. ಲಕ್ಷಾನುಗಟ್ಲೆ ಹೊಲಿಬೇಕು ಅಂದರೆ ಈಸಿ ಅಲ್ಲ ಇವತ್ತಿನ ದಿನ ಅಗ್ರಿಕಲ್ಚರಲ್ಲಿ. ಈ ವರ್ಷ ಇವಾಗ ಕೆಮಿಕಲ್ ಮಾಡಿರೋರು ಎಷ್ಟು ಜನ ಫೇಲ್ಯೂರ್ ಆಗಿದ್ದಾರೆ ಸರ್?
ಈ ಸತಿ ಹೆಚ್ಚು ಕಮ್ಮಿ ಅರವತ್ತು ಐವತ್ತರಿಂದ ಅರವತ್ತು ಪರ್ಸೆಂಟ್ ಫೇಲ್ಯೂರೇ ಆಗ್ಬಿಟ್ಟದೆ.
ಫೇಲ್ಯೂರ್. ನಾವಿಲ್ಲಿ ಬರೇ ಮೂವತ್ತು ನಲ್ವತ್ತು ಸಾವಿರ ಖರ್ಚು ಮಾಡಿ ನೀವು ನೋಡ್ತಾ ಇದ್ದೀರಾ ಇಲ್ಲಿ ಎ ಒನ್ ಕ್ವಾಲಿಟಿ ಹದಿನೈದು ಕೆ ಜಿ, ಹದಿನೇಳು ಕೆ ಜಿ, ಹದಿನೆಂಟು ಕೆ ಜಿ ಅದ್ಯಾವುದೋ ಒಂದು ಚಾಲೆಂಜ್ ಹಾಕಿದ್ರು.
ಹ್ಞೂ
ಹಾಂ, ಹೊಡಿಯಪ್ಪ. ಹಾಂ, ನಿಮ್ಮ ಕಷ್ಟಪಟ್ಟಿದ್ದಕ್ಕೆ ಪ್ರತಿಫಲ ಬಂದಿದೆಯಾ? ಹಾಂ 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 ಸರ್, ನಿಮ್ಮ ಹಾಂ
ನೂರಕ್ಕೆ ನೂರು ಭಾಗ ಫುಲ್ ಖುಷಿಲಿ ಹೇಳ್ತಾ ಇದ್ದೀನಿ. ಇದನ್ನ ಪ್ಯೂರ್ ಆರ್ಗ್ಯಾನಿಕಲ್ಲಿ ಬೆಳೆದು ಒಬ್ಬ ನಮ್ಮ ಇವ್ರಿಗೆ ಒಂಚೂರು ಬನ್ನಿನ ಎಲ್ಲ
ಹ್ಞೂ ಹ್ಞೂ
ಆಯ್ತಾಯ್ತು ಮಾತಾಡು.
ಬನ್ನಿ, ನಮ್ಮ ಸಿ ಎನ್ ಕೆ ಕುಮಾರ್ ಅಂತ ಇವರು, ಇವ್ರಿಗೆ ಕೊಟ್ಟಿದ್ದೀವಿ.
ಹಾಂ ಹಾಂ
ಇಡೀ ತೋಟ ಕಂಪ್ಲೀಟ್ ಆಗಂಟ ನೀವು ತಗೋಬೇಕಪ್ಪ, ಪ್ಯೂರ್ ಆರ್ಗ್ಯಾನಿಕ್ ಬೆಳೆದಿದ್ದೀವಿ, ನಿಂದು ಒಂದು ಹೆಸರಾಗುತ್ತೆ, ಆರ್ಗ್ಯಾನಿಕ್ ತಗೋತಾ ಇದ್ದಾನೆ ಅಂತ ಅಂತೇಳಿ ಕೊಟ್ಟಿದ್ದೀವಿ.
ಹ್ಞೂ ಹೌದು
ಅವ್ರ ಅನುಭವ ಹೇಳಿ.
ಸರ್.
ಬೇರೆ ತೋಟಗಳಿಗೆ ಹೆಂಗೆ
ಸಾವಿರಾರು ತೋಟ ಕಟಿಂಗ್ ಮಾಡ್ತಾರೆ ಸರ್ ಇವರು.
ಇವಾಗ ನೀವು ಮಂಡಿ ಎಷ್ಟು ಎಲ್ಲಿರೋದು ಸರ್? ನಿಮ್ಮ ಹೆಸರು, ಕಂಪ್ನಿ ಹೆಸರು?
ನಮ್ಮದು ತೆರ್ಕನಂಬಿ ಉಂಡಿಲಿರೋದು C N K banana.
ಹಾಂ, Okay. ನೀವು ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ?
ನಾನು ಒಂದು ಹದಿನೈದು ವರ್ಷದಿಂದ ಮಾಡ್ತೀನಿ.
ಸೊ ಹದಿನೈದು ವರ್ಷ ಎಕ್ಸ್ಪೀರಿಯೆನ್ಸು, ನಮಗಿಂತ ಜಾಸ್ತಿ ಎಕ್ಸ್ಪೀರಿಯೆನ್ಸ್ ಇದೆ ನಿಮಗೆ.
ಹಾಂ, ಹೌದೌದು,
ಸಾವಿರಾರು ಎಕರೆ, ಲಕ್ಷಾನುಗಟ್ಟಲೆ ಎಕರೆ ನೀವೆಲ್ಲ ನೋಡಿರ್ತೀರ.
ಮಂಜು
ಹೌದು.
ಇವತ್ತಿನ ದಿನ ಎರಡು ಸಾವಿರದ ಇಪ್ಪತ್ತೈದು ಜುಲೈ ಮೂವತ್ತು ಇವತ್ತು ಇವತ್ತು ನೇಂದ್ರ ಕಟಿಂಗ್ ಆಗ್ತಾಯಿದೆ, ಏಲಕ್ಕಿ ಕಟಿಂಗ್ ಆಗ್ತಾಯಿದೆ.
ಹ್ಞೂ
ಇದಕ್ಕೆ ಮುಂಚೆ ನಾವಿಲ್ಲಿ ಎಷ್ಟು ಖರ್ಚು ಮಾಡಿದ್ರಿ, ಎಷ್ಟು ಎಕರೆ ಇದೆ ಚಿನ್ನಸ್ವಾಮಿ ಸರ್ ಅದೊಂದು ಹೇಳ್ಬಿಡಿ, ಆಮೇಲೆ ಅದನ್ನು ಅವ್ರಿಗೊಂದು ಪ್ರಶ್ನೆ ಕೇಳೋಣ.
ಅಲ್ಲ, ರಾಸಾಯನಿಕ ಇಲ್ಲ ಈ ಇದಕ್ಕ ಇದಕ್ಕೆ ಮ್ಯಾಕ್ಸಿಮಮ್ ಒಂದು ಎಕರೆಗೆ ಎಂಬತ್ತು ಸಾವಿರದ ಮ್ಯಾಕ್ಸಿಮಮ್ ಅಂದರೆ ಎಲ್ಲ ಸೇರಿ ಒಂದು ಲಕ್ಷ ಮ್ಯಾಕ್ಸಿಮಮ್ ಸರ್.
ಎಷ್ಟು ಖರ್ಚು ಮಾಡಿದ್ದೀರಾ? ಹಾಂ, ಒಂದು ಎಕರೆ. ಹ್ಞೂ, ಎಲ್ಲ ಸೇರಿ.
ಅದು ಒಂದು ಲಕ್ಷ.
ಹಾಂ, ನಮ್ಮ ಇದು ಲಿಕ್ವಿಡು
ಎಮ್ ನಿಮ್ಮ ಲಿಕ್ವಿಡ್ ಎಲ್ಲ ನಾವು ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ನಲ್ವತ್ತು ಸಾವಿರ ರೂಪಾಯಿ ಅಷ್ಟೇ
ಮ್ಯಾಕ್ಸಿಮಮ್ ಮಾಡಿದ್ದೀರಾ.
ಎಕರೆಗೆ ನಲ್ವತ್ತು ಸಾವಿರ ಆಗಿಲ್ಲ ಸರ್.
ಸರ್. ಸ್ಪ್ರೇಗೆ ಅದಕ್ಕೆ ಎರಡಕ್ಕೂ ಕೊಡಬೇಕಲ್ಲ, ಸ್ಪ್ರೇ ಅದಕ್ಕೂ
ಹ್ಞೂ,
ಬರ್ತಾ ಬರ್ತಾ
ಅಷ್ಟಷ್ಟಲ್ಲ, ಅಷ್ಟೇ ಅಷ್ಟೇ ಅಷ್ಟೇ.
ಸರಿ, ಮೂವತ್ತರಿಂದ ನಲ್ವತ್ತು ಸಾವಿರ ಖರ್ಚು ಮಾಡಿದ್ದೀರಾ. ಸೊ ಇವಾಗ ಲಕ್ಷಾನುಗಟ್ಟಲೆ ಖರ್ಚು ಮಾಡಿದ್ರು ಇಷ್ಟು ಬರ್ತಾ ಇಲ್ಲ.
ಹೌದು.
ಸೊ ನೀವು ಕೆಮಿಕಲ್ ಅವ್ರದ್ದು ತೊಗೊತಾ ಇದ್ದೀರಾ, ಆರ್ಗ್ಯಾನಿಕ್ ಅವ್ರು ಜಾಸ್ತಿ ಇಲ್ಲ ಬಿಡಿ.
ಹ್ಞೂ
ನಿಮ್ಮದು ಲಿಕ್ವಿಡ್ ನಮ್ಮದು ಐದು ತಿಂಗಳವರೆಗೆ ಡ್ರೆಂಚ್ ಮಾಡಿಸಿದ್ವಿ, ಐದು ತಿಂಗಳಾದ್ಮೇಲೆ ಡ್ರಿಪ್ಪಲ್ಲಿ ಕೊಟ್ಟಿದ್ವಿ.
ಸರಿ ಸರಿ,
ಸ್ಪ್ರೇ ಒಂದು ಕ್ಯಾನ್ಗೆ ಇಪ್ಪತ್ತು ರೂಪಾಯಿ ಬಂದದ ಒಡೆದು ಹೋಗಿದ್ದಾನೆ.
ಓಕೆ ಸರ್. ಇವಾಗ ನಿಮ್ಮ ಎಕ್ಸ್ಪೀರಿಯನ್ಸಲ್ಲಿ ಇವಾಗ ಏನು ಅನ್ಸುತ್ತೆ ಸರ್, ಇವತ್ತಿಂದ ಕ್ವಾಲಿಟಿ ಏನು ಕಾಣ್ತಾ ಇದೆ ನಿಮ್ಮ ಕಣ್ಮುಂದೆ?
ಹ್ಞೂ ಸೆಲೆಕ್ಷನ್ ಆಗೇ ಬಂದೈತೆ.
ಹಾಂ, ಫಸ್ಟ್ ಕ್ಲಾಸಾ?
ಅದೇ ಹದಿನೈದರಿಂದ ಹದಿನಾರು ಕೆ ಜಿ ಇದೆ ಗೊನೆ.
ತೋರಿಸಿ ಹಂಗೆ ಹಾಂ,
ತುಂಬ ಸೆಲೆಕ್ಷನ್ ಆಗಿ ಬಂದಿದೆ.
ಫಸ್ಟ್ ಕ್ವಾಲಿಟಿ, ಶೈನಿಂಗು, ವೆಯ್ಟು ಎಲ್ಲ ಸೆಲೆಕ್ಷನ್ ಇದೆ,
ಸೂಪರ್, ಏನು ಮಾತಾಡೋಂಗಿಲ್ಲ ಮಾತಾಡೋಂಗಿಲ್ಲ.
ಮಾತಾಡಂಗೆ ಇಲ್ಲ. ಸೊ ಇವಾಗ ನಾನು
ಸೈನಿಂಗ್ ಎಲ್ಲ ಕರೆಕ್ಟ್ ಬಂದಿದೆಯಾ ಸರ್? ಹಾಂ,
ಶೈನಿಂಗ್ಗೆ ನಾನು ಅದನ್ನೇ ಕೇಳಿದೆ, ಚುಕ್ಕಿಗೆ ಏನಾದರೂ ಹೊಡೆದಿದ್ದೀರಾ ಏನ ಅಂತ ಕೇಳಿದೆ.
ಹೊಡೆದಿದ್ರ ಅಂತ
ಹೌದು,
ಐವತ್ತು ಸರಿ ಕೇಳೋರ ಸರ್, ಒಂದ್ ಸರಿ ಅಲ್ಲ ಐವತ್ತು ಸರಿ ಕೇಳೋರ,
ಯಾಕಂದರೆ ತುಂಬ ಕಡೆ ಈ ಸತಿ ಮಳೆಗೆ ಕಪ್ಪಾಗಿ ಚುಕ್ಕಿ ಬಿದ್ದೈತೆ.
ಚುಕ್ಕಿ
ಚುಕ್ಕಿ
ಚುಕ್ಕಿ ಕೊಡ್ರ ಚುಕ್ಕಿ
ಹಾಂ
ಅಷ್ಟೇ ಅಲ್ಲ,
ಕೊಡ್ರ ಅಂತ.
ಹಾಂ ಹೌದೌದು ಹೌದೌದು,
ಶೈನಿಂಗೇ ಬರಲ್ಲ, ಒಂಥರ ಡಲ್ ಆಗಿರುತ್ತೆ, ಫೇಡ್ ಆಗಿರುತ್ತೆ ಚುಕ್ಕೆ, ರೋಗಗಳು.
ನಾವು ಫಸ್ಟ್ ಅರ್ತ್ ಬಿಟ್ರೆ ಒಂದು ಸ್ಪ್ರೇನೂ ಮಾಡಿಲ್ಲ.
ಅದನ್ನೇ ನಾನು ಕೇಳಿದೆ ಇವ್ರಿಗೆ ಬಂದಾಗ.
ಇದು ನೀವು, ನಾನು ಹೇಳೋದು ಇದು ಕಣ್ಣು ಕಾಣ್ತಾ ಇರೋದು,
ಒಂದು ಸ್ಪ್ರೇ ಮಾಡಿಲ್ಲ.
ಹೌದು, ಹಾಂ.
ತಿಂದ್ರೆ ನೀವು ಎಲ್ಲೂ ಹೋಗಲ್ಲ.
ಹೌದು ಹೌದು ಹೌದು,
ಏನ್ ಸರ್, ತಿಂದ್ರಂತೂ
ಹಾ ಹೌದು ಸರ್,
ರುಚಿ
ಆ ರುಚಿ ಯಾರು ಲೈಫಲ್ಲೇ ಟೇಸ್ಟ್ ಮಾಡಿರಲ್ಲ, ಅಷ್ಟು ಚೆನ್ನಾಗಿರುತ್ತೆ.
ಖಂಡಿತವಾಗಿ ನಾವು ತಿಂದಿದ್ದೀವಿ. ಒಂದ್ ಗುಣ ಹಣ್ಣು ಮಾಡ್ಕೊಂಡ್ ತಿಂದಾಯ್ತಿದ, ಇದನ್ನೇ ತಿಂದಾಯ್ತು ನಾವು.
ಸೊ ಗಂಗಾಧರ್ ಅವರೇ, ಇವಾಗ ನಾವು ನೂರಾರು ಎಕರೆ ಇವಾಗ ಹೋಗಿ ಎಲ್ಲ ಟ್ರಯಲ್ ತೋರಿಸ್ತಾನೆ ಇದ್ದೀರಿ.
ಹೇಳಿ ಸರ್. ಹೌದು
ಸೊ ನಿಮ್ಗೆ ಇವಾಗ ನೋಡ್ತಾ ಇದ್ದೀರಲ್ಲ, ಏನು ಅನಿಸ್ತದೆ ಕ್ವಾಲಿಟಿ?
ಸರ್, ಏನಿಲ್ಲ, ನಾನು ನೀವು ಮತ್ತೆ ಮತ್ತೆ ಅದೇ ರಿಪೀಟ್ ಮಾಡಬೇಕು.
ಹಾಂ
ನಮ್ಮ ರೈತರು ಯಾವತ್ತು ನಮ್ಮ ಮಾತು ಕೇಳ್ತಾರೋ ಅಂತ ಅಂದ್ಬಿಟ್ಟು ಕೈ ಮುಗಿದು ಕೇಳ್ಕೊಳ್ತೀನಿ, ಕೆಮಿಕಲ್ಗೆ ಹೋಗ್ಬೇಡಿ, ದಯವಿಟ್ಟು ಬನ್ನಿ.
ಹ್ಞೂ
ಯಾಕೆಂತ ಅಂದರೆ ಕಡಿಮೆ ಖರ್ಚಿನಲ್ಲಿ ಎನಿ ಕ್ರಾಪು, ಒಂದೇ ಅಲ್ಲ ನಾನು ಹೇಳ್ತಾ ಇರೋದು, ಎನಿ ಕ್ರಾಪ್ ಬೆಳಿಬೋದು.
ಬೇರೆ ಬೇರೆ ಕಡೆ ನಿಂತ.
ವೀಕ್ಷಕರೇ, ಇದನ್ನೇ ನಾವು ನೂರಾರು ಎಕರೆ ತೋರಿಸ್ತಾ ಇದ್ದೀರಿ ಪ್ರತಿಯೊಂದೂ. ಸೊ ಇಲ್ಲಿ ಸಾಹೇಬ್ರ ಹತ್ರ ಹಂಗೆ ಮಾತಾಡ್ಸ್ಕೊಂಡು ನಡ್ಕೊಂಡು ಹೋಗೋಣ. ಸರ್, ಇವಾಗ ಒಂದು ಬಾಳೆ ಬೆಳೆಯೋದಾಗ್ಲಿ, ಒಂದು ಪರಂಗಿ ಬೆಳೆಯೋದಾಗ್ಲಿ, ತೆಂಗು, ಅಡಿಕೆ, ಟೊಮೆಟೊ ಎಲ್ಲ ನೂರಾರು ರೋಗಗಳಿದೆ, ನೂರಾರು ತಲೆನೋವಿದೆ ಇವತ್ತಿನ ದಿನ.
ಹೌದು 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 ಹೌದು,
ಸೊ ಇದು ನಾನು ಇವಾಗ ಆ್ಯಪ್ ನೆಕ್ಸ್ಟ್ ಇನ್ನೊಂದು ಹತ್ತು ದಿನದಲ್ಲಿ ರಿಲೀಸ್ ಆಗುತ್ತೆ.
ಓಕೆ
ಪ್ರತಿಯೊಂದೂ ಒಂದು ಬಾಳೆ ಬೆಳಿಬೇಕಂದ್ರೆ ರವಿ ಅವರೇ,
ಓಕೆ,
ಹಾ
ಇವಾಗ ನಿಮಗೂ ನೋಡಿರ್ತೀರ ಎಷ್ಟು ನೀರು ಬಿಡಬೇಕು ಮೊದಲನೇ ತಿಂಗಳು, ಎರಡನೇ ತಿಂಗಳು ಎಷ್ಟು ನೀರು ಬಿಡಬೇಕು.
ಹೌದು ಹೌದು
ಸೊ ಒಂದೊಂದೂ ನಿಮಗೆ ಕನ್ಫ್ಯೂಷನ್ನು ಸಿಕ್ಕಾಪಟ್ಟೆ ಅಲ್ವಾ?
ಹೌದು ಹೌದು
ಸೊ ಅದೆಲ್ಲದನ್ನು ನಾವು ಇವಾಗ ಮೇಯ್ನ್ ಏನಂದರೆ ಪ್ರತಿಯೊಂದು ನಾವು ಆ್ಯಪಲ್ಲಿ ಹೇಳ್ಕೊಡ್ತಾ ಇದ್ದೀವಿ ಏನು ಸರ್?
ಹೌದು ಹೌದು ಹೌದು,
ಸೊ ನೀರು ಎಷ್ಟು ಬಿಡಬೇಕು, ಮೊದಲನೇ ತಿಂಗಳು ಏನು ಮಾಡಬೇಕು, ಎರಡನೇ ತಿಂಗಳು ಏನು ಮಾಡಬೇಕು, ಕಂದು ಫಸ್ಟು ಕಂದು ಸೆಲೆಕ್ಟ್ ಮಾಡೋದ್ರಿಂದ ಎಲ್ಲ ಥರ ನಾವು ಹೇಳ್ಕೊಡ್ತಾ ಇದ್ದೀರಿ.
ಸೆಲೆಕ್ಷನ್, ಹೌದು ಹೌದು.
ಸೊ ಇದು ಎಷ್ಟು ಯೂಸ್ ಆಗುತ್ತೆ ಸರ್ ನಮ್ಮ ಯಂಗ್ ಜನ್ರೇಷನ್ಗೆ, ಮುಂದಿನ ಜನ್ರೇಷನ್?
ಇದು ಇದು ನೋಡಿ, ಇತ್ತೀಚೆಗೆ ಸ್ವಲ್ಪ ಸಾಫ್ಟ್ವೇರ್ ಅವರು, ಬೇರೆ ಬೇರೆ ಎಜುಕೇಟೆಡ್ ಯೂತ್ಸು ಅಗ್ರಿಕಲ್ಚರ್ಗೆ, ವ್ಯವಸಾಯಕ್ಕೆ ಬರೋಕ್ಕೆ ಬರ್ತಾ ಇದ್ದಾರೆ, ಬಂದಿದ್ದಾರೆ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ ಹೌದು
ಅವ್ರಿಗೆ ಸರಿಯಾದ ಮಾರ್ಗದರ್ಶನ ಇಲ್ಲ. ಒಂದು ಹಳ್ಳಿಲಿ ಇಪ್ಪತ್ತು ಜನ ಇದ್ದರೆ ಅವ್ರು ಇಪ್ಪತ್ತು ಮಾದರಿಗಳನ್ನು ಪಾಪ ಹುಡುಗರಿಗೆ ಹೇಳ್ಸಿ ತಲೆ ಕೆಡಿಸ್ಬಿಡ್ತಾರೆ.
ಹ್ಞೂ ಹೌದು
ನಮ್ಮ ಬರುವ ಹೊಸ ಹುಡುಗರಿಗೆ ಒಂದು ಮಾದರಿ ಬೇಕು.
ಹಾಂ ಹ್ಞೂ
ಅದರಲ್ಲೂ ಈ ಫಸ್ಟ್ ಅರ್ತ್ ಲಿಕ್ವಿಡ್ ಇದೆಯಲ್ಲ, ಯಾಕೆ ನಾನು ಇದನ್ನು ಇಷ್ಟಪಡ್ತೀನಿ ಅಂತಂದರೆ, ನಿಮಗೆ ಗಂಜಲ ಇದು ಯಾವುದೋ ಇದು ಕೈಗೆ ವಾಸನೆ ಬಂತು ಯಾವುದೂ ಇಲ್ಲವೇ ಇಲ್ಲ.
ಹ್ಞೂ ಹ್ಞೂ
ನಿಮ್ಗೆ ಎಷ್ಟು ಆಶ್ಚರ್ಯ ಅಂತಂದರೆ, ನಾವು ಈ ಜಮೀನಲ್ಲಿ ಸ್ಪ್ರೇ ಮಾಡ್ತಿದ್ವಲ್ಲ, ಇಲ್ಲಿ ಸ್ಪ್ರೇ ಆ ದಿನಕ್ಕೆ ರೋಡಲ್ಲಿ ಹೋಗೋರು ಬೈಕ್ ನಿಲ್ಲಿಸಿ ಈ ವಾಸನೆ ಕುಡಿದ್ಬಿಟ್ಟು ಹೋಗೋರು, ಏನೋ ಒಂಥರ ಗಮ್ ಅಂತ ಇದೆಯಲ್ಲ ಅಂತ.
ಹಾಂ ಹಾಂ
ಕೆಮಿಕಲ್ ವಾಸನೆ ಬಂದರೆ ನಿಮಗೆ ತಲೆ ಸುರು ತಿರುಗ್ಬಿಡುತ್ತೆ.
ಹೌದು ಹೌದು. ಮೊನ್ನೆ ಇಬ್ಬರು ಸತ್ತೇ ಹೋದ್ರು ಕೆಮಿಕಲ್ಲು.
ಆ ಈಗ ಜವಳಿಕಾಯಿ ತಿಂದು ಮೂರು ಮೂರು ಜನ ಒಂದು ಫ್ಯಾಮಿಲಿಯವರು ಜವಳಿಕಾಯಿ ತಿಂದು ಒಂದು ಮೂರು ದಿನಕ್ಕೆ ಕುಯ್ದು ಬಿಟ್ಟಾರೆ ಜವಳಿಕಾಯಿನ.
ಹಾಂ ಹ್ಞೂ ಹ್ಞೂ ಹಾಂ
ಅದನ್ನ ಸಾಂಬಾರು ಮಾಡ್ಕೊಂಡು ಊಟ ಮಾಡಿದ್ದಾರೆ, ಮೂರು ಜನ ಡೆಡ್ಡು.
ಹಾಂ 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 ಅಯ್ಯೋ.
ಇವತ್ತು ಅದೆಲ್ಲ ಯೋಚನೆ ಮಾಡಬೇಕು.
ಇಲ್ಲಿ ಕಾಣ್ತಾ ಇದ್ದಾಳೆ ಲಕ್ಷ್ಮಿ,
ಹ್ಞೂ
ಹಾಂ,
ಲಕ್ಷ್ಮಿ ಕಾಣ್ತಾ ಇದ್ದಾಳೆ ಇಲ್ಲಿ.
ಸೊ ಇಲ್ಲಿ ಲಕ್ಷ್ಮಿ ಲಕ್ಷಣ ಗಂಟ್ಲೆ ಇಲ್ಲಿ ಕಾಣ್ತಾ ಇರೋದು ಏನಕ್ಕೆ ಅಂದರೆ ನೀವು ಪಟ್ಟಿರೋಂಥ ಶ್ರಮ. ಒಂದು ದಿನ ನಾವು ಮದುವೆ, ಮುಂಜಿ,
ಇದು ನೇಂದ್ರ, ಇದು ಮತ್ತೆ ಏಲಕ್ಕಿ.
ಇದು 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 ನೇಂದ್ರ, ಇದು ಪಚ್ಚಬಾಳೆ, ಇದು ಏಲಕ್ಕಿ ಬಾಳೆ.
ಹಬ್ಬ, ಹಾಂ ಏಲಕ್ಕಿ, ಹಾಂ
ಇವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕರೆಕ್ಟಾಗಿ ನಾವು ಕಟಿಂಗ್ ಮಾಡ್ತೀವಿ.
ನೋಡಿ ಕ್ವಾಲಿಟಿ ಶೈನಿಂಗು ಎಲ್ಲ ಫಸ್ಟ್ ಕ್ಲಾಸ್ ಆಗಿದೆ. ಸೊ ಸರ್ ಇವಾಗ ಅದೇ ಆ್ಯಪ್ ಬಗ್ಗೆ ಮಾತಾಡ್ತಾ ಇದ್ರಿ.
ಈಗ ಆ್ಯಪು ಯಾಕೆ ಅನುಕೂಲ ಅಂತಂದರೆ, ಈ ಹುಡುಗರು ಎಲ್ಲರ ಹತ್ರನೂ ಲ್ಯಾಪ್ಟಾಪ್ ಇದೆ, ಮೊಬೈಲ್ ಇದೆ.
ಹಾಂ ಹ್ಞೂ ಹ್ಞೂ
ಒಂದು ಆ್ಯಪ್ ಇದ್ಬಿಟ್ರೆ ಅವ್ರು ಯಾರ ಹತ್ರಕ್ಕೂ ಹೋಗಂಗೇ ಇಲ್ಲ, ನಿಮಗೂ ಫೋನ್ ಮಾಡೋಂಗಿಲ್ಲ.
ಹೌದು.
ಕಂಪ್ಲೀಟ್ ಆ್ಯಪಲ್ಲಿ ಎ ಟು ಝೆಡ್ ಬಾಳೆಯ ಗಡ್ಡೆಯನ್ನು ನಾಟಿ ಮಾಡೋದ್ರಿಂದ ಅದು ಕಟಾವು ಹಂತದವರೆಗೆ ಏನೇನು ಮಾಡಬೇಕು ಅಂತ ಎಲ್ಲ ತಿಳಿಸಿರೋದ್ರಿಂದ, ಯಾವ್ಯಾವ ನೀರು ಯಾವ ಸಮಯಕ್ಕೆ ಬಿಡಬೇಕು, ಲಿಕ್ವಿಡ್ ಯಾವ ಬಿಡಬೇಕು, ಲಿಕ್ವಿಡ್ ಹೆಂಗೆ ಹಾಕಬೇಕು, ಸ್ಪ್ರೇ ಹೆಂಗೆ ಮಾಡಬೇಕು ಅಂತ ಎಲ್ಲನೂ ಪ್ರತಿಯೊಂದನ್ನು ಹೇಳಿರೋದ್ರಿಂದ ಅದು ತುಂಬ ಯುವ ರೈತರಿಗೆ ಅನುಕೂಲ ಆಗ್ತದೆ.
ಹ್ಞೂ ಎಷ್ಟು ಬಿಡಬೇಕು? ಹಾಂ ಹ್ಞೂ
ನಾನೇ ಮೊನ್ನೆ ಇಲ್ಲಿ ಒಂದು ಮೂರು ಜನ ಬೆಂಗಳೂರಿಂದ ಸಾಫ್ಟ್ವೇರ್ ಹುಡುಗರು ಬಂದರು, ಊರಲ್ಲಿ ವ್ಯವಸಾಯ ಮಾಡ್ತಾಯಿದ್ದಾರೆ ವಡ್ಗೇರಲ್ಲಿ.
ಓಕೆ. ಹಾಂ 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 ಹೌದು ಸರ್, ಎಲ್ಲ ಕಡೆ.
you believe, ಬೆಂಗಳೂರಿಂದ ಇಲ್ಲಿ ಮನೆ ಕಟ್ಕೊಂಡಿದ್ದಾರೆ, ಇಲ್ಲಿ ಎರಡೂವರೆ ಎಕರೆ ಜಮೀನು ತಗೊಂಡು.
ಹೌದು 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 ಹೌದು.
ಅವ್ರಿಗೆ ನಾನು ಕೇಳಿದೆ ನಿಮ್ಮದು ಅಗ್ರಿಕಲ್ಚರ್, ಅವ್ರಿಗೆ ಅಗ್ರಿಕಲ್ಚರ್ ಬಗ್ಗೆ ನಾಲೆಡ್ಜೇ ಇಲ್ಲ.
ಹ್ಞೂ
ಆಮೇಲೆ ನಾನು ನಿಮ್ಮ ಫಸ್ಟ್ ಅರ್ಥದೆಲ್ಲ ಅವ್ರಿಗೆ ಡೌನ್ಲೋಡ್ ಮಾಡಿಸಿ ನೋಡ್ಕೊಳ್ರಿ, ಇದನ್ನ ನೆಕ್ಸ್ಟ್ ಆ್ಯಪ್ ಎಲ್ಲ ಬರ್ತದೆ, ಹಿಂಗೆ ಮಾಡಿರಿ ನೀವು ಅಂತ ಹೇಳಿದೆ ನಾನು ಅವ್ರಿಗೆ.
ಹ್ಞೂ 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 ಓಕೆ <laughs> ಸರ್ ಇವಾಗ ಒಂದು ಬಾಳೆ ರವಿಯವರೇ, ನೀವಾಗ ನಿಮಗೂ ವಸ್ತು ಬಾ ಬಾಳೆ ನೀವು ಒಂದು ಅಂಗಡಿ ಇಟ್ಕೊಂಡಿದ್ರಿ ಅಂತ ಹೇಳಿದ್ರಿ ಲಾಸ್ಟ್ ಟೈಮು,
ಸರ್ ಹೇಳಿ ಸರ್.
ವ್ಯಾಪಾರ
ದಿನಸಿ ವ್ಯಾಪಾರ.
ವ್ಯಾಪಾರ ದಿನಸಿ ಅಂಗಡಿ ಇತ್ತು. ಸೊ ವೀಕ್ಷಕರೇ, ನಾನು ಹೇಳೋದೇನು ಅಂದರೆ, ನನ್ನ ಪದ್ಧತಿ ಏನು ಅಂದರೆ, ನಂದು ಏನು ಕಾನ್ಸೆಪ್ಟಲ್ಲಿ ನಾನು ಆ್ಯಪ್ ಮಾಡಿದ್ದೀನಿ ಅಂದರೆ, sir anybody can become a farmer. ಇವಾಗ ರೈತರ ಮಕ್ಕಳೇ ರೈತರಾಗಬೇಕಾಗಿಲ್ಲ ಏನು ಸರ್?
ಹೌದು, ಹಂಡ್ರೆಡ್ ಪರ್ಸೆಂಟ್.
ಹೌದು ಹೌದು ಸರ್,
ತುಂಬ ಜನಕ್ಕೆ ಇಂಟ್ರೆಸ್ಟ್ ಇದೆ, ಆಗ್ತಾ ಇಲ್ಲ, ಎಲ್ಲ ಸಾಫ್ಟ್ವೇರ್ ಹೋಗ್ತಾ ಇದ್ದಾರೆ, ಬೇರೆ ಕಡೆ ಹೋಗ್ತಾ ಇದ್ದಾರೆ.
ರೈ ಎಲ್ಲ ಎಲ್ಲ ರೈತರ ಮಕ್ಕಳು ರೈತರು ಆಯ್ತಾ ಇಲ್ಲ ಯಾರೂ, ಎಲ್ಲ ಕೂಲಿಕಾರ ಆಯ್ತವ್ರೆ, ಎಲ್ಲ ಅಫಿಷಿಯಲ್ ಮಕ್ಕಳೇ ರೈತರು ಆಯ್ತಾ ಇರೋದೀಗ, ಉಲ್ಟಾ ಆಗಿದೆ.
ಇವಾಗ ಟ್ರೆಂಡು ಉಲ್ಟಾ ಆಗ್ತಾ ಇದೆ. ಸೊ ನಾವು ಹೇಳೋದೇನಪ್ಪ ಅಂದರೆ, ನೋಡಿ ಅರ್ಥ ಮಾಡ್ಕೊಳ್ಳಿ, ಒಂದು ಫಸ್ಟು ಹೊಸ ಫೀಲ್ಡಿಗೆ ಬಂದಾಗ ಫೇಲ್ಯೂರು, ಇವಾಗ ನಮ್ಮ ನ್ಯಾಚುರಲ್ ಪದ್ಧತಿ ಆಗಲಿ ಕೆಮಿಕಲ್ ಪದ್ಧತಿ ಆಗಲಿ ಫೇಲ್ಯೂರ್ ಆಗೋಕ್ಕೆ ಸಾವಿರ ರೀಸನ್ ಇದೆ. ಏನು ಸರ್,
ಹೌದೌದು
ಹೌದು ಸರ್.
ಏನಕ್ಕೆ ಫೇಲ್ಯೂರ್ ಆಗ್ತಾ ಇದ್ದೀವಿ ಇವತ್ತು ಅಂದರೆ, ಕರೆಕ್ಟಾಗಿ ಮಾಡೋ ಟೈಮಲ್ಲಿ ನಾವು ಮಾಡ ಕರೆಕ್ಟಾಗಿ ಮಾಡ್ತಾ ಇಲ್ಲ. ಒಂದು ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ರು ನಮಗೆ ವೆದರು
ಅವ್ರು ಅದ್ ಹೇಳಿದ್ರು
ಹೌದು
ವಾತಾವರಣ ನಮ್ಮ ಕೈಗೆ ಕರೆಕ್ಟಾಗಿ ಸಿಗ್ತಾ ಇಲ್ಲ.
ಹೌದು,
ಸರ್ ಸೈನಿಂಗ್ ನೋಡಿ ಸರ್, ಸೂಪರ್ ಎಲ್ಲ.
ಸೊ ನಮ್ಮ ಆ್ಯಪಲ್ಲಿ ಫಸ್ಟ್ ಕ್ಲಾಸ್ ಆಗಿದೆ ಸರ್. ಸೊ ಸೊ ನಮ್ಮ ನೋಡಿ ಎಷ್ಟು ವೈಟಿಶ್ ಬಂದರೆ ನಿಮಗೆ ಎಕ್ಸ್ಪೋರ್ಟ್ ಕ್ವಾಲಿಟಿ ಇದು.
ಹ್ಞೂ
ಏನು ಸರ್, ವೈಟಿಶ್ ಆಗಿ ಬರಬೇಕು,
ಅಲ್ಲಿ ಕಟ್ಕೊಂಡ್ರೆ ಅದು
ಇಲ್ಲ ಸರ್, ಎಲ್ಲ ಹಂಗೆ ಬರ್ತದೆ.
ಫಸ್ಟ್ ಕ್ಲಾಸ್ ಆಗಿದೆ, ಏನು ತೊಂದರೆ ಇಲ್ಲ. ಅದೇ ಮಾತಾಡ್ತಾ ಇದ್ದೀರಿ Hundred percent.
ನಾವಂತೂ ನಾವಂತೂ ತೃಪ್ತಿ ಆಗ್ಬಿಟ್ಟಿದ್ದೀವಿ.
<laughs> So ಏನಂದರೆ ನಾನು ಹೇಳ್ತಾ ಇರೋದು, ಯಾ ಫಸ್ಟ್ ತಿಂಗಳು ಎಷ್ಟು ನೀರು ಬಿಡಬೇಕು, ಫಸ್ಟ್ ತಿಂಗಳು ಬರೋಂಥ ರೋಗಗಳೇನು, ಎರಡನೇ ತಿಂಗಳು ಬರೋ ರೋಗ ಏನು, ಯಾವ ಥರ ನೀರು ಬಿಡಬೇಕು, ವಾಟರ್ ಮ್ಯಾನೇಜ್ಮೆಂಟ್ ವೆರಿ ಇಂಪಾರ್ಟೆಂಟ್, ಮಳೆಗಾಲದಲ್ಲಿ ಹೆಂಗೆ ನೀರು ಬಿಡಬೇಕು, ಬಿಸಿಲುಗಾಲದಲ್ಲಿ ಯಾವ ರೋಗ ಬರುತ್ತೆ, ಎಲ್ಲ ನಾವು ಫಸ್ಟೇ ಹೇಳ್ಬಿಟ್ಟಿರ್ತೀರಿ.
ಹೌದು.
ಆವಾಗ ನಿಮಗೂ ಒಂದು ಕಾನ್ಫಿಡೆನ್ಸ್ ಬರುತ್ತೆ.
ಬೆಡ್ಡೇ ಇಲ್ಲ
ರೋಗಗಳು ಎಲೆ ಚೇಂಜ್ ಆದರೆ, ಹಲ್ದಿ ಆದರೆ ಏನು, ಸಿಗಟೋಕ ಬಂದರೆ ಏನು ಮಾಡಬೇಕು,
ಇದೆಲ್ಲ ದುಡ್ಡು ಕೊಡ್ಕೊಂಡಲ್ವ ಸರ್ ರೈತರಿಗೆ?
ಇನ್ನೊಂದು ಹೇಳಿ ಸರ್, ನಾವು
ಪನಾಮ ಬಂದರೆ ಏನು ಮಾಡಬೇಕು.
ಸರ್ ನಾವು
ಬೆಡ್ ಕಟ್ಟಿಲ್ಲ ಇದಕ್ಕೆ.
ಹಾಂ, ಇದು ಯಾವುದೋ ಬೆಡ್ ಕಟ್ಟಿಲ್ಲ,
ಹಾ ನಾವು
ಯಾವಕ್ಕೂ ಬೆಡ್ ಕಟ್ಟಿಲ್ಲ.
ಪ್ಲಸ್ ಪನಾಮ ಬಂದಿರೋದು ಹೋಗಿದೆ ಸರ್. ಪನಾಮ ಬಂದು ಅದರಲ್ಲೂ ಆರು ಕೆ ಜಿ ಬಂದಿದೆ.
ಅದರಲ್ಲೂ ತೂಕ ಬರ್ತೈತೆ.
ಹಾಂ, ಪನಾಮ ಬಂದರೆ ಇಡೀ ತೋಟನೇ ಹಾಳಾಗೋಗುತ್ತೆ.
ಹೌದು,
ಸೊ ಅಂಥದ್ರಲ್ಲಿ ಪನಾಮ ವಾಸಿಯಾಗಿ ಅದರಲ್ಲೂ ಒಂದು ಆರು ಕೆ ಜಿ ಏಳು ಕೆ ಜಿ ಬರಂಗಿದೆ
ಅಲ್ಲೇ ಗೊನೆ ಬರ್ತೈತೆ.
ಅದ್ರ ಪಕ್ಕದ ಗಿಡ ಹದಿನೈದು ಕೆಜಿ ಬರ್ತದೆ.
ಅದು. ಹಾಂ <laughs> ಸೊ ಅದೆಲ್ಲ ನೋಡ್ತಾ ಇದ್ದೀರಾ. ಸೊ ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಳ್ಳಿ.
ಪನಾಮಕ್ಕಂತೂ ಹೇಳ್ ಮಾಡಿಸ್ದಂಗಿದೆ.
ಪ್ರತಿಯೊಂದು ನೀವು ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಂಡ್ರೆ ಸ್ಕೂಲಲ್ಲಿ ಸ್ಟೆಪ್ ಬೈ ಸ್ಟೆಪ್ ಹೆಂಗೆ ಹೇಳ್ಕೊಡ್ತಾರೆ ಆ ಥರ ಹೇಳ್ಕೊಟ್ಟಿದ್ದೀರಿ. ಸಕ್ಸಸ್ ನೋಡಿದ್ದಾರೆ. ಲಕ್ಷಾನುಗಟ್ಲೆ ಹೊಲಿಬೇಕು ಅಂದರೆ ಈಸಿ ಅಲ್ಲ ಇವತ್ತಿನ ದಿನ ಅಗ್ರಿಕಲ್ಚರಲ್ಲಿ. ಲಾಸ್ ಆಗಿರೋರೇ ನೀವು ಹಿಸ್ಟ್ರಿ ಜಾಸ್ತಿ ಕೇಳಿರ್ತೀರ ಅಗ್ರಿಕಲ್ಚರಲ್ಲಿ. ತುಂಬ ಕಮ್ಮಿ ಜನ ಸಕ್ಸಸ್ ಆಗೋದು. ಏನಕ್ಕೆ ಅಂದರೆ ಬೈ ಲಕ್ ಬೈ ಚಾನ್ಸಲ್ಲಿ ಕೆಮಿಕಲಲ್ಲಿ ಆಗಿರ್ತಾರೆ.
ಹೌದು.
ನೂರು ಜನ ನೀವು ಒಂದು ಊರಲ್ಲಿ ಒಂದು ನೂರು ಜನ ಬಾಳೆ ಬೆಳೀತಾ ಇದ್ರೆ ಸಿಕ್ಸ್ಟಿ ಈ ಸತಿ ಒಂದು ಐವತ್ತು ಪರ್ಸೆಂಟ್ ಅರವತ್ತು ಪರ್ಸೆಂಟ್ ಫೇಲ್ಯೂರಾ.
ಹೋಗಿ ಅಲ್ಲ, ಅವ್ರಿಗೆ ಕುಮಾರ್ಗೆ ಗೊತ್ತಲ್ಲ, ಕೇಳಿ
ಹೋಗಿದೆ ಸರ್.
ಹಾಂ ಕುಮಾರ್ ಅವರೇ, ನೀವು
ನಮ್ಗಿಂತ.
ಕೇಳಿ ಸರ್.
ಮಂಡಿ ಹೆಸರು ಎಲ್ಲ ಹೇಳಿ ಸರ್, ಬನ್ನಿ ಇಲ್ಲಿ.
ಇಲ್ಲ ಬನ್ನಿ,
ಹಾಂ ಹೇಳಿ ಸರ್.
ಸರ್
ಹ್ಞೂ ಹೇಳಿ ಸರ್, ನಿಮ್ಮ ಮಂಡಿ ಅವರು ಸರ್, ನಿಮ್ಮ ಹೆಸರು, ಕಂಪ್ನಿ ಹೆಸರು?
ಬಾ ಬನ್ರಿ.
ನನ್ನ ಹೆಸರು ಕುಮಾರ್ ಅಂತ, ಸಿ ಎನ್ ಕೆ ಬನಾನ.
ಹಾಂ ಹ್ಞೂ
ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಎಲ್ಲಿ ಕೇಳಿದ್ರು ನಾವು ಪರಿಚಯ ಇರೋರು.
ಗೊತ್ತು, ಫೇಮಸ್ಸು. ಯಾಕಂದರೆ ಹದಿನೈದು ವರ್ಷದಿಂದ ನಾವು ಮಾಡ್ತಾ ಇದ್ದೀರಾ.
ಫೇಮಸ್. ಹಾಂ ಹ್ಞೂ ಹೌದು.
ಸೊ ಈ ವರ್ಷ ಪ್ರತಿ ವರ್ಷ ಇದೇ ಕತೆನೇ, ಬಟ್ ಈ ವರ್ಷ ಇವಾಗ ಕೆಮಿಕಲ್ ಮಾಡಿರೋರು ಎಷ್ಟು ಜನ ಫೇಲ್ಯೂರ್ ಆಗಿದ್ದಾರೆ ಸರ್?
ಈ ಸತಿ ಹೆಚ್ಚು ಕಮ್ಮಿ ಅರವತ್ತು ಐವತ್ತರಿಂದ ಅರವತ್ತು ಪರ್ಸೆಂಟ್ ಫೇಲ್ಯೂರೇ ಆಗ್ಬಿಟ್ಟಿದೆ, ಫೇಲ್ಯೂರೇ ಆಗಿದೆ, ಲಾಸ್ ಆಗೈತೆ.
ಫೇಲ್ಯೂರೇ ಆಗಿದ್ದಾರೆ. ಸೊ ಲಕ್ಷಾನುಗಟ್ಲೆ ಲಾಸು. ಸೊ ನಮ್ದು ಅರ್ಧ ಖರ್ಚಲ್ಲಿ ಈ ಫಸ್ಟ್ ಕ್ವಾಲಿಟಿ ನೀವು ನೋಡೇ ಇಲ್ಲ ಅಂದ್ರಿ ಈ ಸತಿ.
ಹೌದು ಹೌದು ಹೌದು.
ಹಾಂ, ಏನು ಎಷ್ಟು ಫೈವ್ ಸ್ಟಾರ್ ಕೊಡ್ತೀರಾ?
ಫೈವ್ ಸ್ಟಾರೇ ಕೊಡ್ಬೋದು ಈಗ, ಫೈವ್ ಸ್ಟಾರೇ ಕೊಡ್ಬೋದು.
<laughs> ಹಾಂ
ಅಲ್ಲ, ಕೊಡ್ಬೋದು ಅಂತಲ್ಲ,
ನಾಯಿ ಸೆಲೆಕ್ಷನ್ ಆಗಿದೆ. ನೇಂದ್ರ ಬಂದು ಇವಾಗ ಕಮ್ಮಿ ಖರ್ಚಲ್ಲಿ ಇಷ್ಟು ಚೆನ್ನಾಗಿ ಬೆಳೆದಾರೆ.
ಕಡ್ದ ಮೇಲೆ ಗೊತ್ತಾಗ್ತಾ ಇದೆ ಅವನಿಗೆ.
ಹಾಂ ಹಂಗೆ ಒಂದು ಇಟ್ಕೊಂಡು ತೋರಿಸಿ.
ಕಮ್ಮಿ ಖರ್ಚಲ್ಲಿ ಹಾಂ
ವೇಯಿಂಗ್ ಸ್ಕೇಲ್ ಇಲ್ವಾ?
ಬರ್ತದೆ.
ಬರುತ್ತೆ,
ತಂದು ಬರ್ತಿದೆ. ಎಷ್ಟು ಬರ್ಬೋದು ಸರ್?
ಹದಿನೇಳು ಕೆ ಜಿ ಬರುತ್ತೆ.
ಹದಿನೇಳು ಕೆ ಜಿ ಬರುತ್ತೆ.
ಹಾಂ,
ಸೊ ಮುಟ್ಟಿದ ತಕ್ಷಣ ಹೇಳೋ ಅಂತ ಎಕ್ಸ್ಪರ್ಟ್ ಇದ್ದಾರೆ ಇಲ್ಲಿ. ಯಾಕಂದರೆ ಲಕ್ಷಾನುಗಟ್ಲೆ ಅವರು ಅನುಭವ ಸಾವಿರಾರು ಎಕರೆ ಮಾಡಿದ್ದಾರೆ, ಬೈ ಮಾಡಿದ್ದಾರೆ.
ಅನುಭವ. ಹಾಂ ಹಾಂ
ಸೊ ಇವಾಗ ಏನಂದರೆ ನಾನು ಹೇಳೋಕ್ಕೆ ಇಷ್ಟಪಡೋದು, ಸೊ ಇವತ್ತಿನ ದಿನ ಈ ಕ್ವಾಲಿಟಿ ಬರಬೇಕಂದ್ರೆ ಲಕ್ಷಾನುಗಟ್ಲೆ ಖರ್ಚು ಮಾಡಿ ನಮ್ಮ ಕೆಮಿಕಲ್ ಯೂಸ್ ಮಾಡ್ತಾ ಇರೋಂಥ ರೈತರು ಲಕ್ಷಾನುಗಟ್ಲೆ ಖರ್ಚು ಮಾಡಿದ್ರು ಎಂಟು ಕೆ ಜಿ ಹತ್ತು ಕೆ ಜಿ ಅಲ್ಲ, ಲಕ್ಷ ಖರ್ಚು ಮಾಡಿ ಕೆಮಿಕಲ್ಗೆ ಬರ್ತಾ ಇರೋದೇ ಎಂಟು ಕೆ ಜಿ ಹತ್ತು ಕೆ ಜಿ.
ಹಾಂ ಸರ್. ಹ್ಞೂ ಬೆಳಿಬೋದು ಬೆಳಿಬೋದು. ಹ್ಞೂ ಹೌದು. ಹಾಂ
ನಾವಿಲ್ಲಿ ಬರೇ ಮೂವತ್ತು ನಲ್ವತ್ತು ಸಾವಿರ ಖರ್ಚು ಮಾಡಿ ನೀವು ನೋಡ್ತಾ ಇದ್ದೀರಾ ಇಲ್ಲಿ ಎ ಒನ್ ಕ್ವಾಲಿಟಿ ಹದಿನೈದು ಕೆ ಜಿ, ಹದಿನೇಳು ಕೆ ಜಿ, ಹದಿನೆಂಟು ಕೆ ಜಿ, ಅದ್ಯಾವುದೋ ಒಂದು ಚಾಲೆಂಜ್ ಹಾಕಿದ್ರು, ಅದನ್ನು ತೋರಿಸ್ತೀರಿ.
ಹ್ಞೂ
ಮಡಗಿದ್ದೀನಿ ಸರ್.
ಸೊ ಪ್ರತಿ ಪ್ರತಿಯೊಂದನ್ನು ನೋಡಿ ಸಪ್ರೇಟಾಗಿ ಇಟ್ಟಿದ್ದಾರೆ.
ಚಾಲೆಂಜ್ ಅಲ್ಲೇ ಇದೆ ಸರ್, ಆ ಕಡೆ ತೋರಿಸಿ ಇಲ್ಲಿ.
ಸೊ ಪ್ರತಿಯೊಂದನ್ನು ಇವಾಗ ವೇಯಿಂಗ್ ಸ್ಕೇಲ್ ಹಾಕಿ ತೋರ್ಸೋಣ, ರಿಸಲ್ಟು ಗ್ಯಾರಂಟಿ ಕೊಟ್ಟು ಮಾತಾಡೋಣ. ಏನು ಸರ್?
ನಮ್ಮ ತುಂಬಾ ಅನುಭವದವರು ವೀರಭದ್ರಣ್ಣ ಅಂತ ಅಲ್ಲ, ಮಾತಾಡಿದೀರಾ.
ಹಾಂ ಹ್ಞೂ ಹಾಂ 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 ಹೌದೌದು.
ವೇಯಿಂಗ್ ಮಾಡಗಂಟು ಇರ್ಸ್ಕೊಂತೀನಿ ನಾನು. ಇವತ್ತು ಅವ್ರ ಕೆಲ್ಸಕ್ಕೆ ಕಳ್ಸಲ್ಲ, ಅವ್ರು ಏನಿದ್ರು ನಾನೇ ಇಲ್ಲೇ ನೋಡ್ಬಿಡ್ತೀನಿ.
ಹಾಂ ಎಸ್ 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 ನೋಡೋಣ.
ಆದ್ರೆ ತುಂಬಾ ಅನುಭವಸ್ಥರು, ನನಗೆ ತುಂಬಾ ಗುರುಗಳ ಥರ.
ಹಾಂ ಹ್ಞೂ ಹಾಂ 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 ಓಕೆ.
ನಾ ಫ್ರೆಂಡ್ಶಿಪ್ಪು ಏಜ್ ಮಾತ್ರ ತುಂಬ ದೊಡ್ಡದಿದೆ, ಆದ್ರೂ ಫ್ರೆಂಡ್ಶಿಪ್ ಇದೀವಿ.
ಹಾಂ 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 ಹೌದು. <laughs> ಏನನ್ಸುತ್ತೆ ಯಜಮಾನ್ರೆ, ನೀವು ರೈತರೇ?
ಆದ್ರೆ ಇವ್ರು ನೋಡ್ತಾರೆ ಈಗ ಕಣ್ಣೆದುರಿಗೆ.
ಒಳ್ಳೆ ಗುಣ ಬಂದಿದೆ ಸರ್, ಒಳ್ಳೆ ಗುಣ ಬಂದಿದೆ.
ಹಾಂ, ಈ ಥರ ಬೆಳೆ ಕೆಮಿಕಲಲ್ಲಿ ಆಗುತ್ತಾ?
ಕಮ್ಮಿ ಕೆಮಿಕಲ್ ಆಗಲ್ಲ ಸರ್,
ನಾ ಬೆಳೆದಿದ್ದಾನ ಸುಮಾರಾಗಿ,
ಹಾಂ,
ಇಲ್ಲ, ಚೆನ್ನಾಗಿ ಬೆಳೆದಿದ್ದಾರೆ.
ನಾನು ಬೆಳೆದಿದ್ದಾನ.
ಫಸ್ಟ್ ಕ್ಲಾಸ್ ಆಗಿದೆ. ಹೇಳೋದೇನಪ್ಪ ಅಂದರೆ, ಯಾವತ್ತಿಂದ್ರೂ ಕೃಷಿಲಿ ನಮ್ಮ ಕೆಲಸ ನಾವು ಮಾಡಬೇಕು.
ಹ್ಞೂ
ಮಳೆ, ಗಾಳಿ, ಮೋಡ, ಬಿಸಿಲು ನಮ್ಮ ಕೈಯಲ್ಲಿಲ್ಲ.
ಪ್ರಕೃತಿ ಭಗವಂತ.
ಪ್ರಕೃತಿ ಭಗವಂತ ದೇವ್ರ ಮೇಲೆ ಭಾರ ಹಾಕಿ ಮಾಡಬೇಕು. ಇವಾಗ ಬಂದಿರೋದೇ ನಮಗೆ ಚಾಲೆಂಜು ಸೂಪರ್ ಚಾಲೆಂಜ್ ಮಾಡಿದ್ದಕ್ಕೆ ಈ ಬೇರೆಯವ್ರದ್ದು ಹತ್ತು ಕೆ ಜಿ ಬಂದಿದೆ, ನಮ್ಮದು ಹದಿನೇಳು ಹದಿನೈದು ಕೆ ಜಿ ಬಂದಿರೋದೇ ಗ್ರೇಟ್ನೆಸ್ಸು.
ಚೆನ್ನಾಗಿ ಬಂದೈತೆ.
ಇನ್ನೂ ಚೆನ್ನಾಗಿ ಬೆಳೆಯೋದು ಅದು ಎಕ್ಸ್ಟ್ರಾ ಲಾಟ್ರಿ ಅದು. ಸೊ ಅದು ದೇವ್ರಿಗೆ ಬಿಟ್ಟಿದ್ದೀರಿ, ಅದು ಅದನ್ನು ನಂಬ್ಕೊಂಡು ನಾವು ಮಾಡೋದು ಬೇಡ. ಎಷ್ಟೊಂದು ಜನ ಇಲ್ಲಿ ಫೇಲ್ಯೂರ್ ಆಗಿ ಲಕ್ಷಾನುಗಟ್ಲೆ ಎಕರೆ ಏಲಕ್ಕಿನೂ ಬೆಳೆಯೋಕ್ಕಾಗ್ತಿಲ್ಲ, ನೇಂದಾನೂ ಬೆಳೆಯೋಕ್ಕಾಗ್ತಿಲ್ಲ, ಭೂಮಿ ಹಾಳಾಗಿ ಎಂಟು ಕೆ ಜಿ ಹತ್ತು ಕೆ ಜಿ ಬಂದರೆ ಸಾಕು ಅಂತ ಹೇಳ್ತಾ ಇದ್ದಾರೆ.
ನಾನೊಂದು
ಒಂದು ಲಕ್ಷ ಖರ್ಚು ಮಾಡಿ ಅಂಥದ್ರಲ್ಲಿ.
ನಮ್ಮ ಚಾಮರಾಜನಗರ ಗುಂಡ್ಲುಪೇಟೆಯಲ್ಲಿ ಅದೇ ಎಂಟು ಕೆ ಜಿ ಹತ್ತು ಕೆ ಜಿ ಎಂಟು ಕೆ ಜಿ ಬಂದರೆ ಸಾಕು.
ಖರ್ಚು ಮಾಡಿರೋದೆಲ್ಲ ಒಂದೇ ದಿನದಲ್ಲಿ ಇಸ್ಕೊಂಡ್ಬಿಡ್ತಾವ್ರೆ ಈಗ ಹತ್ತು ಲಕ್ಷ ಅಡ್ವಾನ್ಸು.
ಸೊ ಇವಾಗ ಒಂದೊಂದು ಲಕ್ಷ ಕೆಮಿಕಲ್ ಖರ್ಚು ಮಾಡಿ ಬರ್ತಾ ಇರೋದೇ ಎಂಟು ಕೆ ಜಿ ಹತ್ತು ಕೆ ಜಿ. ನಮ್ಮದು ಬರೇ ನಲ್ವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ನಿಮಗೆ ನೋಡ್ತಾ ಇದ್ದೀರಾ ಹದಿನೈದು ಕೆ ಜಿ ಮೇಲೆ ಬರ್ತಾ ಇದೆ. ಸೊ ಚಾಲೆಂಜ್ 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 ಅಂತ ಒಂದು ವರ್ಷದಿಂದ ನಾವು ಹೇಳಿದ್ದಕ್ಕೆ ಇವತ್ತಿನ ದಿನ ತೋರಿಸಿದ್ದೀರಿ ರಿಸಲ್ಟು. ಮಾಡೋದು ಬಿಡೋದು ನಿಮ್ಮ ಕೈಯಲ್ಲಿದೆ. Thank you very much. ನಮಸ್ಕಾರ.
ನಮಸ್ಕಾರ.